ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅನ್ಕೊತೀನಿ. ನಮ್ಮ ಪೇಜ್ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಹತ್ರ ಒಳ್ಳೆ HD quality borewell camera ಸಿಗುತ್ತೆ. ನಮ್ಮ ಹತ್ರ ನೋಡಿ, ಇದು ಬಂದು 90 ಡಿಗ್ರಿ, ಇದು ಬಂದು 180 ಡಿಗ್ರಿ, ಇದು ಬಂದು 90 ಡಿಗ್ರಿ, ಇದು ಬಂದು 180 ಡಿಗ್ರಿ. ಈ ನಾಲ್ಕು ಕ್ಯಾಮ್ರಾದು ಯಾವ ಥರ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಫಸ್ಟ್ ಒನ್ ಇದು 90 ಡಿಗ್ರಿ, 12 LEDs ಬರುತ್ತೆ. 5MP HD borewell camera ನೋಡಿ, ಸ್ಟೀಲ್ ಬಾಡಿ ಬರುತ್ತೆ. ಇದು ತುಂಬ 304 ಸ್ಟೀಲ್ ಬಾಡಿ, SSದು ಸ್ಟೀಲ್ ಬಾಡಿ ಬರುತ್ತೆ. ನೋಡಿ, ಇದು ಅಲ್ಯೂಮಿನಿಯಂ ಕ್ಯಾಪ್ ಬರುತ್ತೆ, ಥ್ರೆಡ್ಡಿಂಗ್ ಟೈಪ್ ಬರುತ್ತೆ. ನೋಡಿ, ಈ ಥರ ಥ್ರೆಡ್ ಟೈಪ್ ಬರುತ್ತೆ. ಈ ಥರ ಟೈಟ್ ಮಾಡಿದ್ರೆ ಥ್ರೆಡಿಂಗ್ ಅಂದರೆ ಮತ್ತೆ ನಿಮ್ಮ ಕ್ಯಾಮ್ರಾ ಹೋದಾಗ ನೀವು ಕೇಬಲ್ ಕಟ್ ಮಾಡಿ ಜಾಯಿಂಟ್ ಮಾಡೋ ಥರ ಏನೂ ಇರಲ್ಲ. ಜಸ್ಟ್ ಈ ಥ್ರೆಡ್ ರಿಮೂವ್ ಮಾಡಿದ್ರೆ ನಿಮಗೆ ಥ್ರೆಡ್ ರಿಮೂವ್ ಮಾಡಿ ಅದೇ ಥರ ಟೈಟ್ ಮಾಡ್ಕೊಬೋದು. ಈ ಥರ ಕ್ವಾಲಿಟಿ ಇದೆ. ಇದು 5MP ಬರುತ್ತೆ, ಒಳ್ಳೆ HD quality ಸಿಗುತ್ತೆ ನಿಮಗೆ. ಯಾರಾದರೂ ಬೇಕಾದರೆ ಸಂಪರ್ಕಿಸಿ, ನನ್ನ ನಂಬರು screen ಮೇಲೆ ಕೊಟ್ಟಿರ್ತೀನಿ, ನನ್ನ ನಂಬರ್ ಫೋನ್ ಮಾಡಿ.
HD 5MP 32 millimeters times.